ಎಲ್ಲರಿಗೂ ನಮಸ್ಕಾರ. ಚನ್ನಪಟ್ಟಣದ ಕೆಂಗಲ್ನಲ್ಲಿ ನಡೀತಾ ಇರ್ತಕ್ಕಂಥ 2025ನೇ ದನಗಳ ಜಾತ್ರೆ ಅಂದರೆ ಅಯ್ಯನಗುಡಿ ದನಗಳ ಜಾತ್ರೆಯನ್ನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಪಾರ್ಥಸಾರಥಿ ಹಾಗೂ ಅವರ ಸ್ನೇಹಿತರು ಸೇರ್ಕೊಂಡು ಈ ಒಂದು ಗೊಂತೆಯನ್ನ ಮಾಡಿದ್ದಾರೆ. ಸೊ ಈ ಒಂದು ಗೊಂತೆಯಲ್ಲಿ ಕರ್ನಾಟಕದ ಟಾಪ್ ಎತ್ತುಗಳಿವೆ, ಬನ್ನಿ ನೋಡೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಪಾರ್ಥಸಾರಥಿ ಅಂದ್ಬಿಟ್ಟು ಚನ್ನಪಟ್ಟಣ, ಹಾಗೆ ನಮ್ಮ ಸ್ನೇಹಿತರು ನಾಗೇಶ್ ಅಂದ್ಬಿಟ್ಟು ಕಣ್ಮಿಂಕಿ.
ಹಾ, ಕಣ್ಮೆಣಿಕೆಯವರು. ಸರ್ ಈಗ ನೋಡಿದೆ ನಿಮ್ಮ ಒಂದು ಗೊಂತೆ ಫುಲ್ಲು ವಿಜೃಂಭಣೆಯಿಂದ ವಿಜೃಂಭಿಸ್ತಾ ಇದೆ. ಏನ್ ಅನ್ಸ್ತಾ ಇದೆ ನಿಮ್ಗೆ ಅಯ್ಯನಗುಡಿ ಜಾತ್ರೆ?
ಇವತ್ತು ನಮ್ಗೊಂತು ಅಂತಲ್ಲ, ಇಡೀ ಜಾತ್ರೆ ವಿಜೃಂಭಿಸ್ತಿದೆ ಈ ವರ್ಷ, ಇಡೀ ಜಾತ್ರೆ.
ಹಾ ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಆಯ್ತಾ, ನಾನ್ ಕಣ್ಮಟ್ಕೆ ಒಂದು 10-15 ವರ್ಷದಿಂದ ನೋಡಿದ ಜಾತ್ರೆಗೂ ಇವತ್ತಿನ ಜಾತ್ರೆಗೂ ತುಂಬಾ ವ್ಯತ್ಯಾಸ ಇದೆ. ಜನ ಇರ್ಬೋದು, ದನ ಇರ್ಬೋದು. ದನ ಅಂತ ಬಂದಾಗ ಒಳ್ಳೊಳ್ಳೆ ದನಗಳು, ಉತ್ತಮ ಮಟ್ಟದ ದನಗಳು ಈ ಸಲ ಬಂದಿದೆ, ಇನ್ನೂ ಬರ್ತಾ ಇದೆ ಇವತ್ತು ಕೂಡ.
ಓಕೆ.
ಹಾಗೆ ಹೇಗೆ ಇದೊಂದು ಏನಾಗಿದೆ, ಈ ನಮ್ಮೊಂದು ಸ್ವಂತ ಕಮಿಟಿ ಮಾಡ್ಕೊಂಡು ನಾವು ಒಂದು 15 ಜನ ಕಮಿಟಿ ಮಾಡ್ಕೊಂಡು ಇಲ್ಲಿದ್ದ ಪ್ರೈಸ್ ಎಲ್ಲ ಇಟ್ಟಿದ್ದೀವಿ.
ಹಾ
ಓಕೆ, ಸೆಲೆಕ್ಷನ್ ಕಮಿಟಿ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಒಂದು ಹತ್ತತ್ರ ಒಂದು 150 ಗ್ರಾಮ್ ಚಿನ್ನ ರೈತರಿಗೆ ಕೊಡ್ತಾ ಇದ್ದೀವಿ.
ಹಾ,
ಎಲ್ಲ ಒಂದು 20ರಿಂದ 25 ಲಕ್ಷ ಬಡ್ಜೆಟ್ ಮಾಡಿಕೊಂಡು, ಆದ್ರಿಂದ ಒಳ್ಳೆ ರೈತರಿಗೆ ಪ್ರೋತ್ಸಾಹ ನೀಡಬೇಕು ಅಂತ. ಇದೇನು ಅವ್ರಿಗೆ ನಾವು ಕೊಡೋ ಚಿನ್ನ ಯಾವ ಲೆಕ್ಕಕ್ಕೂ ಇಲ್ಲ, ಒಂದ್ ಜೊತೆ ಬಂದು ಗಾಡಿಗೆ ಆಗೋಗುತ್ತೆ ನಾವು ಕೊಡೋ ಚಿನ್ನ. ಆದ್ರೂ ಜನ ಒಂದು ಸರ್ಟಿಫಿಕೇಟು, ನಾನು ಸಾಕಿದ್ದೀನಿ, ನನ್ಗೊಂದು ಹೆಸರು ಬರುತ್ತೆ ಅನ್ನೋ ಇದ್ರಲ್ಲಿ ಬರ್ತಿದ್ದಾರೆ. ಮತ್ತೆ ಕೊಳ್ಳೋರ್ಗೆ ಒಳ್ಳೆ ಜಾತ್ರೆ ಇದು, ಒಳ್ಳೆ ಜಾತ್ರೆ.
ಕೊಳ್ಳೋರ್ಗೆ ಒಳ್ಳೆ ಜಾತ್ರೆ. ಈಗ ನೀವು ನಿಮ್ಮ ಒಂದು ಗೊಂತೆನಲ್ಲಿ ಎಷ್ಟು ಏರ್ಗಳನ್ನ ಹಾಕಿದ್ರಿ ಸರ್?
ನಮ್ದು ನಮ್ಮ ಸ್ನೇಹಿತರೆಲ್ಲ ಸೇರಿ ಒಂದು 20 ಜೊತೆ ಎತ್ಕೊಳ್ಳಿದೆ ನಮ್ದು ಒಂದ್ಸಲ, 20 ಜೊತೆ ಎಲ್ಲ ಟಾಪ್, ರಾಜ್ಯಕ್ಕೆ ಟಾಪ್.
20 ಜೊತೆ ಎಲ್ಲ ಟಾಪು. ಹಾ ಹಾ,
ಈಗ ರಾಜ್ಯಕ್ಕೆ ಟಾಪ್ ಇದ್ದು 16,25,000 ರೂಪಾಯಿ ಎತ್ತು ರಾಜ್ಯಕ್ಕೆ. ಇನ್ನು 2 ವರ್ಷ ಇವೇ ಟಾಪ್ ಇರ್ತವೆ ನೋಡಿ.
16 ಲಕ್ಷದ 20.
ಪಕ್ಕದವು 13 ಲಕ್ಷ, ಅಲ್ಲೊಂದಿದೆ 12 ಲಕ್ಷ ಆ ಕಡೆ.
ಹಾ,
ಇದ್ರಲ್ಲಿ
ಈಗ ಇದ್ರ ಬಗ್ಗೆ ಹೇಳಿ ಸರ್, ಇದ್ರ ಬಗ್ಗೆ ಏನೇನು ವಿಶೇಷತೆ ಅಂತ ಅಂದ್ಬಿಟ್ಟು ಹೇಳಿ.
ಏನಿಲ್ಲ ಬ್ರದರ್, ಇದು ಹಳ್ಳಿ ಕಾರು. ಏನ್ ನಾವು ನಾಟಿ ದನ ಅಂತ ಕರಿತೀವಿ, ನಾಟಿ ದನ ಅಂತಾನೆ ಹೇಳ್ತೀನಿ.
ಹಾ
ಹಾಗಾಗಿ ನಾಟಿ ದನ ಹಳ್ಳಿ ಕಾರು.
ಹಾ ಹಾ
ಈ ಹೈಟ್ ನೋಡಿ, ಅದು ನಡಿಕೆ ನೀವು ನೋಡಿ, ನಡಿಗೆ ನೋಡ್ಬೇಕಾದ್ರದ್ದು ಮೇಳೆ, ಮುಖ ಲಕ್ಷಣಗಳು.
ಹಾ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆ ಅಲ್ಲ, ಕಡೆ ಅಲ್ಲ.
ಕಡೆ ಅಲ್ಲ. 16.5 ಹೇಳ್ತಾ ಇದ್ರ.
18 ಹೇಳ್ತಾ ಇದೀವಿ, ನಾವೇ 16,25,000 ರೂಪಾಯಿ ಕೊಟ್ಟು ತಂದಿದ್ದೀವಿ, ನಾವೇ ತಂದಿದ್ದೀವಿ.
ಹಾ, ನೀವೇ ಅಷ್ಟಕ್ಕೆ ತಂದಿದ್ದೀರಾ.
ಈಗ 18 ಲಕ್ಷ, 18 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀವಿ.
ಸೊ ಹಂಗಾಗಿ 16.5 ಹೇಳ್ತಾ ಇದ್ದೀರಾ. 18 ಲಕ್ಷಕ್ಕೆ ವ್ಯಾಪಾರ ಆಗಿದೆ. ಅದು ಬಿಟ್ರೆ ಬೇರೆದು ಹಂಗೆ ಸ್ವಲ್ಪ ನಿಮ್ಮ ಗೊಂತೆಲಿ ತೋರಿಸಿ ಸರ್ ಹಂಗೆ.
ಬನ್ನಿ, ನಮ್ದೊಂದು ಕುರಿ ತಗೊಳ್ಳಿ, ಇದು ಎತ್ತ ತಗೊಂಡವ್ರಿಗೆ ಗಿಫ್ಟು.
ಹಾ, ಬಂಡೂರು ಕುರಿ
ಬಂಡೂರು ಹೇಳ್ಸಿದ್ದು ಎತ್ತ ಅಣ್ಣ ಹೇಳ್ಸಿ. ಈ ಒಂದು 13 ಲಕ್ಷ ಹೇಳ್ತಿದ್ವಿ.
13 ಲಕ್ಷ ಹೇಳ್ತಾ ಇದ್ದೀರಾ?
ಹಾ, ಇಲ್ಲಿ ಕನಕಪುರದ ಇಂದ್ರೇಶ್ ಅಂದ್ಬಿಟ್ಟು. ಇಲ್ಲ, ಹ್ಞೂ ಆಯ್ತು ಆಯ್ತು, ನಾನೇ ಹೇಳ್ಬಿಡ್ತೀನಿ ಬಿಡು. ಹಾಂ, 13 ಲಕ್ಷ.
13 ಲಕ್ಷ. ಏನೆಲ್ಲಾಗಿದೆ ಸರ್ ಇದು?
ಇವು ಕಡೆ ಎತ್ಕೊಳ್ಳು, ಕಡೆ ಎತ್ಕೊಳ್ಳು.
ಇವು ಕಡೆ ಇದ್ರಲ್ಲಿ ಉಳುಮೆ ಮಾಡಿಸಿದ್ರಲ್ಲ ಶೋಕಿಗೆ?
ಉಳುಮೆನೂ ಮಾಡಿದೆ ಇದು.
ಹಾ, ಇವಾಗ ಶೋಕಿಗೆ.
ಇವಾಗ ಶೋಕಿಗೆ ಸಾಕ್ತಾ ಇದೀವಿ. ಉಳುಮೆ ಮಾಡಿರೋ ಎತ್ಕೊಳ್ಳೋ ಇವೆಲ್ಲನೂ, ಆದ್ರೆ ಇವಾಗ ಶೋಕಿಗೆ ಮಾಡ್ತಾ ಎಲ್ಲ ಬರೀ
ಹಾ, ಇವಾಗ ಫುಲ್ ಎಲ್ಲ ಕದರ್ ಆಗ್ಬಿಟ್ಟಿದೆ ಎಲ್ಲ.
ಇಷ್ಟ ದಿನ ನಮಗ್ ಕೆಲಸ ಮಾಡ್ತಾ ಇದ್ದೆ, ಇವಾಗ ನಾವೆಲ್ಲ ಸೇರ್ಕೊಂಡು ಅವು ಕೆಲಸ ಮಾಡ್ತಾ ಇದೀವಿ ಈಗ.
ನಾವು ಓಕೆ. ಅದು ಬಿಟ್ರೆ ಇನ್ನ ಬೇರೆ ಯಾವ್ಯಾವ್ದು ಇದೆ ಸರ್?
ಇಲ್ಲಿದೆ ಇದೊಂದು ಒಂಟಿ ಕರ ಇದೆ, ಅಲ್ಲಾಗಿಲ್ಲ.
ಹಾ,
ಅದೊಂದು ಎರಡಲ್ಲು.
ಇದಕ್ಕೆ ಏನು ರೇಟ್ ಹೇಳ್ತದೆ ಸರ್?
ಇದಕ್ಕೆ 2 ಲಕ್ಷ ಹೇಳ್ತೀನಿ, ಇದು 4 ಲಕ್ಷ ಹೇಳ್ತಾ ಇದ್ದೀನಿ.
ಇದಕ್ಕೆ 4 ಲಕ್ಷ ಹೇಳ್ತದೆ.
ಹಾಂ, ಎರಡಲ್ಲು.
ಇದು ಎರಡಲ್ಲ ಸರ್.
ಹಾಂ
ಈಗ ನಿಮ್ಮ ಒಂದು ಫಾರ್ಮಲ್ಲಿ ಏನೇನು ಮೇವು ಹಾಕ್ತಿದ್ದಾರೆ ಸರ್?
ಹಾಂ, ಮೇವು ಮಾಮೂಲಿ ಚಕ್ಕೆ ಬೂಸ, ರವೆ ಬೂಸ, ಮುಸ್ಕಿನ ಜೋಳ ನುಚ್ಚು, ಗೋಧಿ ನುಚ್ಚು ಕೊಡ್ತೀವಿ.
ಹಾ,
ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಹಾಲು ಮೊಟ್ಟೆ ಕೊಡ್ತೀವಿ.
ಹಾಲು ಮೊಟ್ಟೆ ಎಲ್ಲ ಕೊಡ್ತಿದ್ದಾರೆ. ನೀವೇನಾದರೂ ವಾಕಿಂಗ್ ಆ ಥರದ್ದೆಲ್ಲ ಮಾಡಿಸ್ತೀರಾ?
ಹಾಂ, ಮಾಡ್ತೀವಿ. ಡೈಲಿ ಡೈಲಿ ಒಂದು 2 ಕಿಲೋಮೀಟ್ರ್ ವಾಕಿಂಗ್, ಬೆಳಗ್ಗೆ ಸಾಯಂಕಾಲ ವಾಕಿಂಗ್.
ಡೈಲಿ 2 ಕಿಲೋಮೀಟರ್ ಎಲ್ಲ ಎಲ್ಲ ಹಸುಗಳಿಗೂ ಮಾಡಿ.
ಹೌದೌದು, ಮಾಡಲೇಬೇಕು.
ಇದೆಲ್ಲ ನಿಮ್ದೇನಾ ಹಂಗಾದ್ರೆ?
ಹೌದು, ಬನ್ನಿ ಇನ್ನು ಬನ್ನಿ ಸ್ನೇಹಿತರು, ಬನ್ನಿ ಬನ್ನಿ.
ಅದೆಲ್ಲ ಹಿಂದ್ಗಡೆ ಇರೋದೆಲ್ಲ ನಿಮ್ಮ ಸ್ನೇಹಿತರದ?
ಅವು ಎಲ್ಲ ಒಳ್ಳೊಳ್ಳೆ ಕರುಗಳು. ಬಪ್ಪ ಹಿಂದೆ ಜಗಳ ಬಾಯ್ ಬಾಯ್ ಜಗಳ ಎಲ್ಲ ಬಿಡ್ಸು ಒಂಚೂರು, ಎಲ್ಲ ಜಗಳ. ಇನ್ನು ಸಣ್ಣ ಕರುಗಳೆಲ್ಲ ಎಲ್ಲ ಒಂದು ವರ್ಷದ ಒಳಗಿನ ಕರುಗಳು.
ಹಾ, ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದಾರೆ ಸರ್?
ರೇಟ್ ಇನ್ನೂ ಏನು ಮಾತಾಡಿಲ್ಲ ನಮ್ಮ ಸ್ನೇಹಿತರು.
ಮಾತಾಡಿಲ್ಲ.
ಗುಂಡಪ್ಪ ಎಲ್ಲ, ಗುಂಡಪ್ಪ ಏನ್ ಹೇಳ್ತಾ ಇದ್ದೀರಿ ಬೆಲೆ ಇವಕ್ಕೆ?
ಬಾ ಮುಂದಕ್ಕೆ ಬಾ. 4.80.
4.80 ಹೇಳ್ತಾರೆ, 4 ಲಕ್ಷ 80.
4.80 ಹೇಳ್ತಿದ್ರಾ?
ಹ್ಞೂ, ಹಂಗೆ ಬನ್ನಿ ಬ್ರದರ್, ಹಿಂಗೆ ಮುಂದಕ್ಕೆ ಹೋಗೋಣ.
ಇವರೇನಾ ಓನರು? ಓಕೆ ಸರ್.
ಇನ್ನೂ ಸುಮಾರು ಕರುಗಳಿದೆ ಒಳ್ಳೊಳ್ಳೆ.
ಬನ್ನಿ ಸರ್, ಬನ್ನಿ ಸರ್.
ಎಲ್ಲ ಅವರ ಲೈನ್ ಫುಲ್. ಅಂದ್ರೆ ಇವಕ್ಕೆ ಎಷ್ಟು ಹೇಳ್ತಾ ಇದ್ದೀರಿ? ಇದು 2.80 ಹೇಳ್ತಿದ್ದಾರೆ, 2.80 ಹೇಳ್ತಿದ್ದಾರೆ.
2.80 ಹೇಳ್ತಿದ್ರಾ?
ಇವೇನು ಹೇಳ್ತಿದ್ದಾರೆ?
3.20.
3,20,000 ಹೇಳ್ತಿದ್ದಾರೆ,
3 ಲಕ್ಷದ 20.
3,20,000.
20,000.
ಅದು ಒಂಟಿನಾ ಸರ್ ಅದು?
ಅದು ಒಂಟಿ.
ಅದು ಒಂಟಿ. ಇನ್ನು
ಅದಕ್ಕೆ ಏನು ರೇಟ್ ಹೇಳ್ತಿದ್ರು?
ಅದು 1.80.
1.80 ಸರ್. ಹಂಗೆ ನಿಮ್ಮ ನಂಬರ್ ನಿಂತ್ಕೊಂಡು ನಿಮ್ಮ ನಂಬರ್ ಹೇಳ್ಬಿಡಿ ಸರ್, ನಿಮ್ಮ ನಂಬರ್ ಹೇಳ್ಬಿಡಿ.
9611882113.
Okay sir, thank you sir. ಇದು ಬಿಟ್ರೆ ಜಾತ್ರೆ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಜಾತ್ರೆ ಬಗ್ಗೆ ಹೇಳ್ತೀರಿ, ಇವಾಗ ನೀವೇ ನೋಡ್ತೀರಿ, ನಾವೇನು ಹೇಳೋ ಅಂತಿಲ್ಲ, ನಾವೇನು ಎಕ್ಸ್ಟ್ರಾ ಹೇಳೋಂಗೆ ಇಲ್ಲ.
ಹಾಂ,
ನೀವು ಮೀಡಿಯಾ ಅವರೇ ಹೋಗಿರ್ತೀರ ಒಂದ್ ರೌಂಡ್ ಇಷ್ಟೊತ್ತವರೆಗೂ.
ಅಲ್ಲ, ನನಗೂ ಖುಷಿ ಆಯಿತು.
ನಿಮ್ಗೆ ಏನ್ ಅನ್ಸ್ತಾ ಇದೆ ಅದೇ ಹೇಳಿ ಫಸ್ಟ್.
ನನಗೆ
ನೀವು ಪ್ರತಿ ಒಂದ್ 4-5 ವರ್ಷದಿಂದ ಬರ್ತಿದ್ದೀರಾ.
4-5 ವರ್ಷದಿಂದ ಬರ್ತಾ ಇದ್ದೀನಿ, ಇಷ್ಟು ಜನ ಸೇರಿರ್ಲಿಲ್ಲ, ಮತ್ತೆ ಚಪ್ರನೂ ಅಷ್ಟೇ ಇಷ್ಟು ಗ್ರ್ಯಾಂಡಾಗಿ ಹಾಕಿರ್ಲಿಲ್ಲ, ಮತ್ತೆ ಈ ಥರ ಎತ್ತುಗಳು ಕೂಡ ಬಂದಿರಲಿಲ್ಲ.
ಹಾ, ನಿಮ್ ಜನ ಬಂದಿಲ್ಲ.
ನಾನು ಇದೇ ಫಸ್ಟ್ ಟೈಮು ಕೆಂಗಲ್ ಜಾತ್ರೆಯಲ್ಲಿ ನೋಡ್ತಾ ಇದ್ದೆ.
ನಾನು ಒಂದು 10-15 ವರ್ಷದಿಂದ ಇದೇ ಬ್ರದರ್, ಇದೇ ಫಸ್ಟ್ ಟೈಮ್ ನಾನು ಈ ತರ ನೋಡ್ತಿರೋದು ಜಾತ್ರೆ.
ಸೊ ನನಗೂ ಖುಷಿ ಆಗ್ತಾ ಇದೆ.
2000 ಈಚೆ ಇದ್ದಾಗ ಪ್ರಚಾರ ಆಗಿರಲ್ಲ ಅಷ್ಟೇ.
ಹಿಂಗೆ ಪ್ರಚಾರ ಮಾಡಿ, ನಾವು ಮಾಡ್ತೀವಿ.
ದಯವಿಟ್ಟು ನೀವು ಮಾಡ್ಬೇಕು ಜಾತ್ರೆ ಬಗ್ಗೆ. ನಮ್ ಬಗ್ಗೆ ಬಿಟ್ಬಿಡಿ, ನಮ್ ಬಗ್ಗೆ ಮಾಡ್ದಿನ ಪರವಾಗಿಲ್ಲ, ದನಗಳ ಬಗ್ಗೆ, ಜಾತ್ರೆ ಬಗ್ಗೆ.
ಸರ್, ಮುಳುಗೋಯ್ತಾ ಇದೆ ಜಾತ್ರೆ ಇವತ್ತು ಕಳೆ ಕಟ್ಟದೆ. ಅದಕ್ಕೆ ನಿಮ್ಮ ಮಾಧ್ಯಮದವರಿಂದ ಬೆಲೆ ಬರಬೇಕು.
ಇಲ್ಲ, ಖಂಡಿತ ನಾವು ಅದಕ್ಕೆ ಅಂತಾನೆ ಬಂದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಅಯ್ಯನಗುಡಿ ಜಾತ್ರೆ ಅಂತಂದ್ರೆ ಫುಲ್ ಫೇಮಸ್ ಆಗ್ಬೇಕು.
ಮೊದಲು ನಮ್ಮ ಹಿರೀಕರ ಕಾಲದಲ್ಲಿ ಅಯ್ಯನಗುಡಿ ಜಾತ್ರೆ ಅಂದ್ರೆ ಗಂಡು ಜಾತ್ರೆ ಅಂತ ಇದ್ರು. ಇತ್ತೀಚೆಗೆ ಮುಳುಗೋಗೋ ಸ್ಥಿತಿಗೆ ಬಂದಿತ್ತು. ಈಗ ಕೆಲವು ಪುಣ್ಯಾತ್ಮಗಳಿಂದ ಜಾತ್ರೆ ಒಂದು ಹಂತಕ್ಕೆ ಬಂದಿದೆ. ಹಿಂಗೆ ಅದ್ದೂರಿಯಾಗಿ ನಡೀಲಿ. ನಿಮ್ಮ ಮಾಧ್ಯಮದವರು ಇದನ್ನ ಯಾವ ರೀತಿ ಪ್ರಚಾರ ಮಾಡ್ಬೇಕು ಮಾಡಿ ಸರ್.
ಖಂಡಿತ ಖಂಡಿತ ಮಾಡ್ತೀವಿ ಸರ್. ಸರ್, ನಮಗೂ ನೋಡಿ ಜಾತ್ರೆ ಎಲ್ಲ ಖುಷಿ ಆಯ್ತು.
ಓಕೆ
ಪಾರ್ಥಸಾರಥಿಯವರ ನೇತೃತ್ವದಲ್ಲಿ ಒಂದು ಸಾರಥಿಯಾಗಿ ನೀವು ಈ ಒಂದು ಜಾತ್ರೆಗೆ ಮಾಡ್ತಾ ಇದ್ದೀರಾ, ನಮಗೂ ಕೂಡ ಖುಷಿ ಆಯ್ತು. ನಿಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡಿದ್ದಾರೆ, ನಿಮ್ಮ ಸ್ನೇಹಿತರನ್ನು ಕೂಡ ಮಾತಾಡಿಸ್ತೀನಿ sir.
okay,
ಹಾಗೆ ನಮ್ಮ ವೀಕ್ಷಕರಿಗೆ ತಮ್ಮ ನಂಬರ್ ಹೇಳ್ಬಿಡ್ತೀರಾ?
9535886666.
Okay sir, thank you ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಾಗೇಶ್.
ನಾಗೇಶ್ ಅವರು, ನೀವೆಲ್ಲಿಂದ ಬರ್ತಾ ಇದ್ರ?
ಕಣ್ಮಿಣಿಕೆಯಿಂದ.
ಕಣ್ಮೆಣಿಕೆ.
ಕಣ್ಮಿಣಿಕೆ.
ಏನ್ ಅನಿಸ್ತದೆ ಸರ್ ನಿಮ್ಗೆ ಜಾತ್ರೆ?
ಸರ್, ನಮಗನ್ಸೋದ್ರಿಂದ ಜನಾಭಿಪ್ರಾಯ ನೀವು ಕೇಳಬೇಕು, ನೀವು ಹೇಳಬೇಕು ಯಾವ ತರ ಏನ್ ಅನ್ಸಿದೆ, ಮುಂದೆ ಹಿಂದೆಗಡೆ ಯಾವ ತರ ಕೆಂಗಲಿ ಜಾತ್ರೆ ನಡೀತಿತ್ತು, ಈಗ ಹೇಗೆ ನಡೀತಿದೆ, ಇವತ್ತು ಯಾವ ರೀತಿ ಇದೆ ಅಂತ ನೀವು ಹೇಳ್ಬೇಕು ಸರ್.
ಹಾ,
ಜನ ಅದನ್ನ ನಿರ್ಧಾರ ಮಾಡಬೇಕು.
ನಮ್ಗೆ ಕಂಪ್ಯಾರಿಸನ್ ಮಾಡಿದ್ರೆ ಈ ವರ್ಷ ತುಂಬಾ ಚೆನ್ನಾಗಿದೆ. ಅದಕ್ಕೆಲ್ಲ ನೀವು ಕಾರಣ ಆಗಿದ್ರ ಅಂತ ಗೊತ್ತಾಯ್ತು, ನೀವು ನಿಮ್ ಸ್ನೇಹಿತರು.
ಇದನ್ನ ಈ ಸತಿ ಇವತ್ತಿನ ಇದು ಫಸ್ಟ್ ಸ್ಟೆಪ್ ಸರ್.
ಹಾ,
ಈ ಸತಿ ಫಸ್ಟ್ ಸ್ಟೆಪ್. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಇನ್ನೂ ಅದ್ದೂರಿಯಾಗಿ ನಡೆಸೋದಕ್ಕೆ ಪ್ರಯತ್ನ ಪಡ್ತೇವೆ ಸರ್.
ಖಂಡಿತ ನೀವು ಮತ್ತೆ ನಿಮ್ಮ ಸ್ನೇಹಿತರು ಎಲ್ಲ ಸೇರ್ಕೊಂಡು ಇದೇ ತರ ಮಾಡಿದ್ರೆ ರೈತರಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ.
ಅದಕ್ಕೆಲ್ಲ ನಿಮ್ಮ ಸಹಕಾರ
ಆಮೇಲೆ ನಾವ್ ಹೇಳೋದು ಇಷ್ಟೇನೆ, ಇದೇ ತರ ಎಲ್ಲಾ ಜಾತ್ರೆಗಳು ಏನೇನ್ ನಶಿಸೋಗ್ತಿದೆ ಜಾತ್ರೆಗಳು, ಅಲ್ಲೂ ಕೂಡ ಇದೇ ತರ ಒಂದ್ ಕಮಿಟಿ ಮಾಡ್ಕೊಂಡ್ ಮಾಡಿದ್ರೆ ನಾವೆಲ್ಲದಕ್ಕೂ ಈ ಸರ್ಕಾರದ ಮೇಲೆ ಅವಲಂಬಿತ ಆದ್ರೆ ಆಗಲ್ಲ ಕೆಲಸ. ಇಲ್ಲಿ ನಾವು ರೈತರಿಗೋಸ್ಕರ, ಸರ್ಕಾರಕ್ಕೆ ಇದೇನ್ ಜಾತ್ರೆ ಬೇಕು ಬೇಕಾ, ಅವ್ರಿಗೆ ಬೇಕಾಗಿರೋದು
ಬೇಕೇ ಬೇಕು, ಬೇಡವೇ ಬೇಡ.
ಬೇಡ ಬೇಡ.
ಅಲ್ಲ, ಅವ್ರಿಗೆ ಬೇಕಾಗಿರೋದು ಯಾವ್ದಾದ್ರು ಡ್ರಿಂಕ್ಸ್ ಅದ್ರಲ್ಲಿ ಇದ್ರಲ್ಲಿ ಜಾಸ್ತಿ ಪ್ರಾಫಿಟ್ ಇದೆ, ಅದಕ್ಕೆ ಮಾಡ್ಕೊಂಡು ಹೋಗ್ತಾರೆ ಆಯ್ತಾ. ನಾವು ರೈತರು ಮಾಡ್ಬೇಕು, ನಮ್ಮಂಗೆ ಯಾವ್ದೋ ಒಂದು ಕಮಿಟಿ ಮಾಡ್ಕೊಂಡು ಎಲ್ಲಾ ಜಾತ್ರೆನೂ ಮಾಡಿದ್ರೆ ಇದು ರೈತರಿಗೆ ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ.
ಅಲ್ಲಿ ಸ್ಥಳೀಕರೇ ಸೇರ್ಕೊಂಡು ಅವರೇ ಅದನ್ನ ಒಂದು ಕಮಿಟಿ ಮಾಡಿಕೊಂಡು
ಆಮೇಲೆ ಇನ್ನೊಂದು
ಇನ್ನೂ ಎಷ್ಟು?
ಅದನ್ನ ಪ್ರೋತ್ಸಾಹ ಮಾಡಬೇಕು.
ಇಲ್ಲೇನು ಒಂದ್ ನಿಮಿಷ ಮಾತಾಡ್ಬೋದಾ ಮೈಕ್ ತಗೊಂಡು?
ಹಾ, ತಗೊಳ್ಳಿ ತಗೊಳ್ಳಿ.
ಏನಾಗೋಗಿದೆ ಇಲ್ಲಿ ಜಾತ್ರೆಗಳಿಗೆ ಬಂದಿದ ತಕ್ಷಣ ಕಾಂಪಿಟೇಷನ್ ಆಗೋಗಿದೆ. ಓಕೆ, ಏನು ನಾನೊಬ್ಬ ನಾನೇ ಈ ಹಳ್ಳಿಕಾರ್ ಬೆಳೆಸ್ತೋನು ಅಂತ ಒಬ್ಬ, ನಾನೇ ಇನ್ನೊಂದೇನೋ ಮಾಡ್ತೀನಿ ಅನ್ನೋನೊಬ್ಬ, ನನ್ನಿಂದನೇ ಈ ದನನೇ ಗೊತ್ತಿರ್ಲಿಲ್ಲ ಅಂತ ನಾವು ಇದೇ ಹೇಳ್ತಿರೋದು. ಹಳ್ಳಿಕಾರ್ನ ಯಾರನ್ನು ಬೆಳೆಸ್ಬೇಕಾಗಿಲ್ಲ. ಹಳ್ಳಿಕಾರ್ ನಾವು ನಾಟಿ ದನ ಅಂತಾನೆ ಬೆಳೆಸ್ತಿದ್ವಿ, ನಾವು ಹಳೆ ಕಾಲದಿಂದಲೂ ನಾಟಿ ದನ ಅಂತಾನೆ ಬೆಳೆಸ್ಕೊಂಡ್ ಬಂದಿದೀವಿ, ಇವತ್ತು ಅದನ್ನ ನಾಟಿ ದನ ಅಂತಾನೆ ಬೆಳೆಸ್ತೀವಿ ಆಯ್ತಾ. ನಮ್ ಮುಂದಿನ ಪೀಳಿಗೆನೋ ಹಿಂದಿನ ಪೀಳಿಗೆಯವರು ನಾಟಿ ದನ ಅಂತಾನೆ ಇತ್ತು. ಇಲ್ಲಿ ಯಾರನ್ನೂ ಹಳ್ಳಿಕಾರ್ ಬೆಳ್ಸಕ್ಕೆ ಅಂತ ಯಾರು ಇಲ್ಲ, ಅವ ಬಸಪ್ಪ ಅವನೇ ಬೆಳೀತಿರ್ತಾನೆ. ಹಾಗಾಗಿ ಈ ದನಗಳು ಏನಂದ್ರೆ ಎಲ್ಲ ದ್ವೇಷ ಬಿಟ್ಟು ರೈತರೆಲ್ಲ ಒಂದಾಗಿ ಜಾತ್ರೆ ಮಾಡ್ತಿದೀವ, ದನಗೆ ನಾವ್ ಏನ್ ನಾಟಿ ದನ ಬೆಳೆಸ್ಬೇಕು ಅಂತಿದೀವ ಅದ್ರ ಮೇಲೆ ಆಸಕ್ತಿ ಇರ್ಲಿ, ವ್ಯಕ್ತಿಗತವಾಗಿ ನಾನ್ ಬೆಳಿಬೇಕು ಅನ್ನೋದು ಮಾಡೋದ್ ಬೇಕಾಗಿಲ್ಲ. ಇಲ್ಲಿ ನಾವನ್ ಬೆಳೆಸ್ಬೇಕು, ನಾವೆಲ್ಲ ಸೇರ್ಕೊಂಡು ಬಸಪ್ಪನ್ ಬೆಳೆಸ್ಬೇಕು.
ಓಕೆ ಸರ್.
ನಾನೊಬ್ಬ ಬೆಳ್ಕೊಳಕ್ಕಿಲ್ಲ ಏನು ಇದ್ ಬೇಕಾಗಿಲ್ಲ. ವ್ಯಕ್ತಿ ನಮ್ ಬಿಸ್ನೆಸ್ ಇದೆ, ಎಲ್ಲಾರ್ಗು ಬಿಸ್ನೆಸ್ ಅವ್ರವ್ರ ಬಿಸ್ನೆಸ್ ಇದೆ, ಅವ್ರವ್ರ ಬಿಸ್ನೆಸ್ ಅಲ್ಲಿ ಇಟ್ಕೊಳ್ಳಿ. ಇಲ್ಲಿ ಜಾತ್ರೆ ದನಗಳು ಅಂತ ಬಂದಾಗ ಒಗ್ಗಟ್ಟಾಗಿರ್ಬೇಕು ಅಂತ ನಾನು ಹೇಳ್ತೀನಿ ಎಲ್ಲರೂ.
ಅಲ್ಲ ಸರ್, ನಮ್ಮ ಅಧ್ಯಕ್ಷರು ಏನು ಹೇಳಿದ್ರು ಹೋದ್ ಸಾರಿ, ಮೊನ್ನೆ ಹೋದ್ ಸಾರಿ ಏನು ಹೇಳಿದ್ರು, ಅಪ್ಪ ಜಾತ್ರೆ ಯಾಕೋ ಇದು ಕಮ್ಮಿ ಆಗ್ತಾ ಇದೆ, ಅದನ್ನ ನಾವು ಪ್ರಚಾರ ಮಾಡ್ಬೇಕಾದ್ರೆ ಒಂದು ಏನೋ ಒಂದು ಪ್ರೈಜ್ ಅಂತ ಇಡೋಣ, ಅದಕ್ಕೆ ಒಂದು ನಾಲ್ಕು ಜನ ಸಹಾಯ ತಗೊಂಡು ಮಾಡೋಣ ಅಂತ ಹೋದ್ ಸಾರಿ ಮೊನ್ನೆ ಹಿಂದಿನ ವರ್ಷ ಹೇಳಿದ್ರು ಆ ಮಾತನ್ನ. ಆ ಮಾತನ್ನ ಹೇಳಿದಾಗ ಹೋದ್ ಸಾರಿ ಬೆಳ್ಳಿ ಕೊಟ್ವಿ, ಏನೋ ಒಂದು ಜನಗಳ ಹತ್ರ ಒಂದು ಸಹಾಯಧನ ತಗೊಂಡು. ಈ ಸಾರಿ ಹೆಚ್ಚಿನ ಮಟ್ಟದಲ್ಲಿ ಮಾಡೋಣ ಅಂದ್ಬಿಟ್ಟು ನಮ್ಮ ಅಧ್ಯಕ್ಷರಾದರು ಜಾಸ್ತಿಯಾಗಿ ಮಾಡೋಣ ಅಂದ್ಬಿಟ್ಟು ಚಿನ್ನ ಮಾಡೋದಕ್ಕೆ ಇಷ್ಟು ಜನ ಕಾಣ್ತಾ ಇದ್ದಾರೆ. ಹಿಂದೆ ಮೂರನೇ ವರ್ಷದಲ್ಲಿ ಒಂದು 200ರಿಂದ 100 ಇರಲಿಲ್ಲ ನಮ್ಮ ಕೆಂಗಲ್ ಜಾತ್ರೆ ಸರ್.
ಈಗೆಲ್ಲ ಒಳ್ಳೊಳ್ಳೆ ಎತ್ತು ಬಂದಿದೆ ಸರ್.
ಈ ಸಾರಿ ನೋಡಿದ್ರೆ ನಮ್ಗೆ ಎರಡು ಕಣ್ಣು ಸಾಲ್ತಾ ಇಲ್ಲ. ನೋಡಕ್ಕಂತೂ ಒಂದು ಬಹಳ ಅದೃಷ್ಟವಂತರ ಜನ ಅಂತ ಅನಿಸ್ತದೆ. ನಾವು ಆದಷ್ಟು ಇಲ್ಲಿ ಒಂದು ಈ ಕೆಂಗಲ್ಗೆ ಒಂದೆರಡು ಕಿಲೋಮೀಟರ್ ಪಕ್ಕ ಇದ್ದೇವೆ, ದೇವರ ದೊಡ್ಡಿ.
ಓಕೆ, ದೇವ್ರ ದೊಡ್ಡಿಂದ ಬರ್ತದೆ.
ಎಲ್ಲ ಟಾಪ್ ಎತ್ತುಗಳು ಇಲ್ಲಿದೆ.
ದೇವರ ದೊಡ್ಡಿಯಿಂದ ಗುಂಡಪ್ಪ ಅಂತ.
ಯಾವುದೇ ಎಲ್ಲ ಹಾಲಲ್ಲಿ ಇರ್ಬೋದು, ಎರಡಲ್ಲಿ ಇರ್ಬೋದು, ನಾಲ್ಕಲ್ಲು, ಆರಲ್ಲು, ಇಡೀ ಇದೆ ಎಲ್ಲಾದ್ರಲ್ಲೂ ಟಾಪ್ ಎತ್ತುಗಳು ನಮ್ಮ ಐನಗುಡಿ ಜಾತ್ರೆಯಲ್ಲಿ ಇದೆ.
ಇವತ್ತು
ಓಕೆ ಸರ್, ಇನ್ನ ಮುಂದಿನ ದಿನಗಳಲ್ಲೂ ಕೂಡ ಇದೇ ತರ ಬರ್ಲಿ, ನಿಮ್ ಜಾತ್ರೆ ಇನ್ನ ಜೋರಾಗ್ಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ.
ಜನನ ಕಳ್ಸೆ ಕಳ್ಸೆ ಈಗಲೇ ಈಗಲೇ
ಇನ್ನ ಎಷ್ಟು ದಿನದವರೆಗೆ ಜಾತ್ರೆ ಇರುತ್ತೆ ಸರ್?
20ನೇ ತಾರೀಕುವರೆಗೂ ಜಾತ್ರೆ ಇದೆ.
20ನೇ ತಾರೀಕುವರೆಗೂ ಇರುತ್ತೆ. ಓಕೆ ಸರ್, ಒಳ್ಳೇದಾಗ್ಲಿ.
ಸಂಕ್ರಾಂತಿಯ ನಂತರ ನಡೀತಾ ಇರ್ತಕ್ಕಂಥ ಈ ಬಾರಿಯ ಅಯ್ಯನಗುಡಿ ದನಗಳ ಜಾತ್ರೆಯಲ್ಲಿ ಪ್ರಪ್ರಥಮ ಬಾರಿಗೆ ಬರ್ತಕ್ಕಂಥ ಉತ್ತಮ ರಾಸುಗಳಿಗೆ ಚಿನ್ನವನ್ನು ಕೊಡ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು ವೀಕ್ಷಕರೇ, ಏನು ಬೇಬಿ ಬೆಟ್ಟದಲ್ಲಿ ದನಗಳಿಗೆ ಅಂದ್ರೆ ರಾಸುಗಳಿಗೆ, ಉತ್ತಮ ರಾಸುಗಳಿಗೆ ಚಿನ್ನವನ್ನ ಕೊಡ್ತಾ ಇದ್ರು. ಅದೇ ರೀತಿ ಚನ್ನಪಟ್ಟಣ ತಾಲೂಕಿನ ಪ್ರಖ್ಯಾತವಾದಂಥ ದನಗಳ ಜಾತ್ರೆ ಅದು ಅಯ್ಯನಗುಡಿ ದನಗಳ ಜಾತ್ರೆ. ಸೊ ಈ ಒಂದು ದನಗಳ ಜಾತ್ರೆಯಲ್ಲೂ ಕೂಡ ಉತ್ತಮ ರಾಸುಗಳಿಗೆ ಚಿನ್ನವನ್ನ ಕೊಡ್ತಾ ಇದ್ದಾರೆ. ನೀವು ಕೂಡ 18ರ ಒಳಗಡೆ ಈ ಒಂದು ರಾಸುಗಳಿಗೆ ಏನು ಪ್ರದರ್ಶನಕ್ಕೆ ತಗೊಂಡ್ ಬಂದು ಸೆಲೆಕ್ಷನ್ ಕಮಿಟಿ ಏನಿರುತ್ತೆ ಅಲ್ಲಿ ನೀವು ಇದ್ ಮಾಡ್ಬೇಕಾಗತ್ತೆ, ಹೆಸರನ್ನ ನೋಂದಾಯಿಸಬೇಕಾಗತ್ತೆ. ಉತ್ತಮವಾದಂಥ ರಾಸುಗಳಿಗೆ ಚಿನ್ನವನ್ನ ಕೊಡಲಾಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅತ್ಯುತ್ತಮ ರಾಸುಗಳನ್ನ ನಾವು ಈ ಬಾರಿ ಅಯ್ಯನಗುಡಿ ದನಗಳ ಜಾತ್ರೆಯಲ್ಲಿ ನೋಡ್ತಾ ಇದ್ದೀವಿ. ನನಗಂತೂ ಸ್ಪೆಷಲಿ ಪರ್ಸ್ನಲಿ ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಒಂದಕ್ಕಿಂತ ಒಂದು ರಾಸುಗಳು ಉತ್ತಮವಾದಂಥ ರಾಸುಗಳನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಮೆರವಣಿಗೆ ಕೂಡ ಮಾಡ್ತಾ ಇದ್ರು, ದನಗಳ ಮೆರವಣಿಗೆ ಕೂಡ ಮಾಡ್ತಾ ಇದ್ರು. ಆ ಒಂದು ಮೆರವಣಿಗೆಯ ಆ ಹಲವಾರು ವಿಡಿಯೋಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ಅಂದ್ರೆ ಈ ಒಂದು ಚಾನೆಲ್ ನಲ್ಲಿ ನಾನು ಪ್ರಸಾರ ಮಾಡ್ತೀನಿ. ಸದ್ಯಕ್ಕೆ ಪಾರ್ಥಸಾರಥಿಯವರ ಒಂದು ಗೊಂತೆ ಏನಿದೆ, ಆ ಒಂದು ಗೊಂತೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ.